ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರು ನೋಡಿ, ಪವಿತ್ರಗೌಡ ಮತ್ತು D boss Darshan sir Thoogudeep ಅವರು ಎರಡು ಸಾವಿರದ ಹದಿನಾಲ್ಕರ bul bul ಸಿನಿಮಾದ ಒಂದು ಶೂಟಿಂಗ್ ಸಮಯದಲ್ಲೇ ಒಂದು ಪರಿಚಿತರಾಗಿದ್ದರಂತೆ. ಆದರೂ ಕೂಡ ಇಬ್ಬರ ಪರಿಚಯ ನಂತರ ಒಂದು ಸ್ನೇಹಕ್ಕೆ ತಿರುಗಿ ಆ ನಂತರ ಆತ್ಮೀಯ ಸ್ನೇಹಿತರಾಗ್ತಾರೆ. ಪವಿತ್ರಗೌಡ ಮತ್ತು D boss Darshan Thoogudeep ಅವರ ಒಂದು ಸ್ನೇಹದ ವಿಚಾರ ಗಾಂಧಿನಗರದ ಗಲ್ಲಿ ಗಲ್ಲಿಗಳಲ್ಲಿ ಮಾತ್ರವಲ್ಲ, ಇಡೀ ಕರ್ನಾಟಕಕ್ಕೆ ತುಂಬ ಸೌಂಡ್ ಮಾಡಿತ್ತು ಆ ಟೈಮಲ್ಲೇ. ಆದರೆ ಫೋಟೋಸ್ ಕೂಡ ತುಂಬ ವೈರಲ್ ಆಗಿತ್ತು. ನೋಡಿ, bul bul ಪಿಕ್ಚರ್ಗೆ ಇವ್ರನ್ನೇ ಆಯ್ಕೆ ಮಾಡ್ಕೋಬೇಕು ಅಂತ ಕೂಡ ಪವಿತ್ರಗೌಡ ಅವ್ರನ್ನೇ ಒಂದು ಒಂದು ಏನಂತಂದರೆ ಒಪ್ಪಂದ ಆಗಿತ್ತು. ಆದರೆ ಕೊನೆಗೆ Rachita ram ಒಂದು ಏನೋ ಒಂದು ಅವಕಾಶ ಏನು ಸಿಕ್ಕಿತ್ತು ಆ ಟೈಮಲ್ಲಿ ಅವ್ರನ್ನ ಬಳಸ್ಕೊಳ್ಳಾಯಿತು. ಆದರೆ ಪವಿತ್ರಗೌಡನ ಯಾಕೆ ದೂರ ಸರಿಲಾಯಿ ಸರಿಸಲಾಯಿತು ನೋಡಿ, ಪವಿತ್ರಗೌಡ ಅವರು ಕೂಡ ಏನು ಮಾಡಿದ್ರು ಅಂತ ಟೈಮಲ್ಲಿ bul bul ಪಿಕ್ಚರ್ಗೆ ಯಾಕೆ ಆಯ್ಕೆ ಆಗಲಿಲ್ಲ ಅನ್ನೋದನ್ನ ತಿಳ್ಕೊಳ್ಳೋಣ. ಅದಕ್ಕೆ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಸದಾ ನಿಮ್ಮ ಅವಕಾಶ ಹೀಗೆ ಇರಲಿ ಅಂತ ಕೇಳ್ಕೊತೀವಿ. ಸ್ನೇಹಿತರು ನೋಡಿ, ಪವಿತ್ರಗೌಡ ನಟಿಯಾಗಿ ಒಂದೆರಡು ಕನ್ನಡ ಸಿನಿಮಾ ಮಾಡಿದ್ರು ಕೂಡ ಅವೆಲ್ಲ ಅಟ್ಟರ್ ಫ್ಲಾಪ್ ಆಗಿದ್ವಂತೆ ಆ ಟೈಮಲ್ಲಿ. ಹಿಂದೆ ಎಲ್ಲ bul bul ಬರೋಕ್ಕಿಂತ ಮುಂಚೆ ಪವಿತ್ರಗೌಡ ಸಣ್ಣ ಪುಟ್ಟ ಪಿಕ್ಚರ್ಗಳಲ್ಲಿ ನಟಿಯಾಗಿ ಆ್ಯಕ್ಟ್ ಮಾಡಿದ್ರಂತೆ. ಅವೆಲ್ಲ ತುಂಬ ಫ್ಲಾಪ್ ಆಗಿದ್ದು ಅಂತ ಅಂದ್ಬಿಟ್ಟು ಆ ಅವಕಾಶ ಕೂಡ ಕ ಕಳ್ಕೊಂಡ್ರು ಅವರು ಬುಲ್ಬುಲಲ್ಲಿ. ಅದು ಬಿಟ್ಟರೆ ಪವಿತ್ರಗೌಡ ಒಂದು ಕನ್ನಡ ಸಿನಿಮಾ ರಂಗದಲ್ಲಿ ಸಾಲು ಸಾಲು ಸೋಲು ಕಂಡಿದ್ರಂತೆ. ಈಗಿದ್ದಾಗ ಎರಡು ಸಾವಿರದ ಹದಿನಾಲ್ಕರ ಒಂದು bul bul ಸಿನಿಮಾದಲ್ಲಂತೂ ತನಗೆ ಹೀರೋಯಿನ್ ಆಗಿ ನಟಿಸಲು ಚಾನ್ಸ್ ಕೊಡಿ ಅಂತ ಕೂಡ ತುಂಬ ಕೇಳ್ಕೊಂಡಿದ್ರಂತೆ ಅವರು. darshan ಸರ್ನು ಕೇಳ್ಕೊಂಡಿದ್ರಂತೆ, darshan ಸರ್ ತೂಗುದೀಪ್ ಅವರ ಒಂದು ಎದುರು ಕೂಡ ಮನವಿ ಮಾಡ್ಕೊಂಡಿದ್ರಂತೆ. ಆದರೆ ಆಗ Rachita ram ಇದ್ದ ಕಾರಣಕ್ಕೆ ಪವಿತ್ರಗೌಡಗೆ ಅವಕಾಶ ಸಿಕ್ಕಲಿಲ್ಲ ಅಂತ ಕೂಡ ಹೇಳ್ಕೊಂಡ್ರು ನೋಡಿ. ಆದರೆ ಈಗ ಪವಿತ್ರಗೌಡ ಹೀರೋಯಿನ್ ಆಗಿ D boss Darshan sir Thoogudeep ಹೊಸ ಸಿನಿಮಾದಲ್ಲಿ ನಟಿಸಬೇಕಂತಂದರೆ ಏನೆಲ್ಲ ಒಂದು ಸವಾಲುಗಳಿತ್ತು ಅಂತಂದರೆ ಆ ಟೈಮಲ್ಲಿ ಪವಿತ್ರಗೌಡ ಮತ್ತು D boss Darshan sir ನಡುವೆ ಈಗ ರೇಣುಕಾಸ್ವಾಮಿ ಎಂಬ ವ್ಯಕ್ತಿ ಪವಿತ್ರಗೌಡ ಅವರಿಗೆ ಕೆಟ್ಟದಾಗಿ ಮೆಸೇಜ್ ಮಾಡ್ತಾ ಅಶ್ಲೀಲ ಫೋಟೋ ಕಳಿಸ್ತಿದ್ದದ್ದು ಆರೋಪ ಹಿನ್ನೆಲೆ ಈಗ ಬಂದಿರೋದು ಆರೋಪವೆಲ್ಲ ಕೇಳಿ ಬರ್ತಿತ್ತು. ಈಗ ಓಕೆ, ಈ ಕಾರಣಕ್ಕೆ ಚಿತ್ರದುರ್ಗದ ಮೂಲದ ರೇಣುಕಾಸ್ವಾಮಿ ವ್ಯಕ್ತಿಯನ್ನು ಅಪಹರಣ ಮಾಡಿಕೊಂಡು ಪಟ್ಟಣಗೆರೆ ಸೆಟ್ನಲ್ಲಿ ಹಲ್ಲೆ ಮಾಡಿರ್ತಕ್ಕಂಥದ್ದು ಇದೆಲ್ಲ ಒಂದು ಆರೋಪ ನೀವು ಕೇಳಿರ್ಬೋದು ಆಗಲೇ. ಇದೆಲ್ಲ ಆಮೇಲೆ ಬಳ್ಳ ನೆಕ್ಸ್ಟ್ ಬಳ್ಳಾರಿ ಜೈಲಿಗೆ ಸೇರಿದ ನಂತರ ಏನೇನೆಲ್ಲ ಆಯಿತು ನಿಮಗೂ ಕೂಡ ಇದೆಲ್ಲ ಗೊತ್ತಿರ್ತಕ್ಕಂಥ ವಿಷಯನೇ. ಬಟ್ ಏನು ಹೊಸ್ದಾಗೇನು ಹೇಳಬೇಕಾಗಿಲ್ಲ. ಮತ್ತು ಮೊದಲ ಗಂಡನಿಂದ ಕೂಡ ದೂರವಾಗಿದ್ರಂತೆ ಆ ಟೈಮಲ್ಲೇ ಪವಿತ್ರಗೌಡ ಅವರು ಕೂಡ ಎರಡು ಸಾವಿರದ ಹದಿನಾಲ್ಕರಲ್ಲಿ darshan Thoogudeep ಅವರ ಒಂದು ಸ್ನೇಹ ಮಾಡೋದಕ್ಕೂ ಕೂಡ ಮೊದಲು ಪವಿತ್ರಗೌಡ ಮಾಜಿ ಗಂಡ ಅಂತಂದರೆ ಈಗ ಸಂಜಯ್ ಸಿಂಗ್ ಜೊತೆ ಮದುವೆ ಆಗಿದ್ರಂತೆ ಮೊದಲೇ ನೋಡಿ. ಆದರೆ ಅವರ ಒಂದು ಸಂಸಾರದಲ್ಲಿ ಬಿರುಕು ಮೂಡಿದ್ದ ಕಾರಣಕ್ಕೆ ಪವಿತ್ರಗೌಡ ಮತ್ತು ಸಂಜಯ್ ಸಿಂಗ್ ದೂರವಾದ್ರಂತೆ. ಆ ಥರನೂ ಕೂಡ ಅಂತ ಒಂದು ವಿಷಯ ಕೂಡ ಬಂತು ನೋಡಿ. ಹೀಗೆ ಪವಿತ್ರಗೌಡ ಅವರು ಒಂದು ಮೊದಲ ಗಂಡನಿಂದ ದೂರವಾದ ನಂತರ ಎರಡು ಸಾವಿರದ ಹದಿನಾಲ್ಕರ ಸಮಯದಲ್ಲಿ bul bul ಸಿನಿಮಾ ಶೂಟಿಂಗ್ ಸಮಯದಲ್ಲೇ darshan ಸರ್ ಒಂದು darshan ಸರ್ ಒಂದು ಸಿನಿಮಾಗೆ ಪ ಪರಿಚಯವಾಗಿ ಸ್ನೇಹ ಕೂಡ ಬೆಳೆಸ್ಕೊಂಡಿದ್ರು. ಈಗ ಇಬ್ಬರು ಒಟ್ಟಿಗೆ ನಟಿಸುತ್ತಾರೆ ಎಂಬ ಒಂದು ಕುತೂಹಲ ಕೂಡ ಚರ್ಚೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಶುರುವಾಯಿತು ಆ ಟೈಮಲ್ಲೇ. ಆದರೆ ಬುಲ್ಬುಲ್ಗೆ ಅವಕಾಶ ಯಾಕೆ ಸಿಕ್ಕಲಿಲ್ಲ ಅಂತಂದರೆ ಇದೇ ಒಂದು ವಿಷಯ ನೋಡಿ. ಅವ್ರ ಗಂಡನ ಗಂಡನಿಂದ ಕೂಡ ದೂರ ಆಗಿದ್ದಾರೆ ಅಂತ ಕೂಡ ಆಗಲೇ ಕೂಡ ಒಂದು ತುಂಬ ಅನುಮಾನದಿಂದ ಇತ್ತಂತೆ. ಯಾಕೆಂತಂದರೆ ಗಂಡನ ಬಿಟ್ಟು ಈ ರೀತಿ ಸಿನಿಮಾ ಹುಚ್ಚು ಹಿಡ್ಕೊಂಡು ಬಂದಿದ್ದೀರಲ್ಲ ಅಂತ ಅಂದ್ಬಿಟ್ಟು ಕೂಡ darshan ಸರ್ ಕೂಡ ಬೈದಿದ್ರಂತೆ, ಅಂದರೆ ಇವ್ರಿಗೆ ಪವಿತ್ರಗೌಡ ಅವ್ರಿಗೆ. ಆದ್ದರಿಂದ ರಚಿತಾರಾಮ್ನೇ ಕೂಡ ಆ ಟೈಮಲ್ಲಿ ಕರ್ಕೋಬೇಕಾಗಿ ಬಂತಂತೆ, ರಚಿತಾರಾಮ್ನೇ ಸೆಲೆಕ್ಟ್ ಮಾಡಬೇಕಾಗಿ ಬಂತು bul bul ಪಿಕ್ಚರ್ಗೆ. ಯಾಕೆಂದರೆ ಸಿನಿಮಾ ಅಂತಂದರೆ ಅವಕಾಶಗಳು ನೋಡಿ ಎಲ್ಲ ಟೈಮಲ್ಲೂ ಸಿಗಲ್ಲ, ಎಲ್ಲರಿಗೂ ಅಷ್ಟೇ ನೋಡಿ. ಪವಿತ್ರಗೌಡ ಅಂತಲ್ಲ, Rachita ram ಮಾತ್ರ ಅಲ್ಲ, ಒಂದೊಂದು ಅವಕಾಶಗಳನ್ನ ನಾವು ಮಿಸ್ ಮಾಡ್ಕೊಂಡ್ಬಿಟ್ರೆ ಏನಂತಂದರೆ ಮುಂದೆ ಬೆಳೆಯೋದಂತೂ ತುಂಬ ಕಷ್ಟ ಆಗುತ್ತೆ. ಈಗ ನೋಡಿ, ಕೆಲವು ಪ Rachita ram ಅವರು ಡಿಂಪಲ್ ಕ್ವೀನ್ ಮತ್ತು ಡಿಂಪಲ್ ಕೆನ್ನೆ ಇದೆ ಅಂತ ಅಂದ್ಬಿಟ್ಟು ಕೂಡ ಅವ್ರನ್ನ ಕರ್ಕೊಂಡಿಲ್ಲ ಬುಲ್ಬುಲ್ ಪಿಕ್ಚರ್ಗೆ. ಯಾಕೆಂತಂದರೆ ಹಿಂದೆ ಎಲ್ಲ ನೋಡಿ ಅವಕಾಶಗಳು ಅವ್ರಿಗಿಂತ ಮುಂಚೆ ತುಂಬ ಜನಕ್ಕೆ ಬಂದಿದೆ. ಬುಲ್ಬುಲ್ ಪಿಕ್ಚರರಂತೂ ತುಂಬ ಜನ ಹೀರೋಯಿನ್ನ ಸೆಲೆಕ್ಟ್ ಮಾಡಿ ನಂತರ Rachita ram ಅವ್ರನ್ನ ಸೆಲೆಕ್ಟ್ ಮಾಡಿರ್ತಾರೆ ಅಷ್ಟೇ. ಅಷ್ಟೇ, ಅದನ್ನು ಬಿಟ್ಟರೆ ಬೇರೆ ಇನ್ನೇನು ಇಲ್ಲ ನೋಡಿ. ಯಾಕೆಂತಂದರೆ ಹೀರೋಯಿನ್ ಅಂತಂದರೆ ನಾವು ಸೆಲೆಕ್ಟ್ ಮಾಡುವಾಗ ಅವರ ಒಂದು ನಟನೆ ಮಾತ್ರ ನೋಡಲ್ಲ, ಅವರ ಒಂದು ಅಂದ ಚಂದ ಮತ್ತು ಈ ಉಡುಗೆಗಳ ತೊಡುಗೆಗಳನ್ನ ಅಂದರೆ ಬಟ್ಟೆಗಳನ್ನ ಹಾಕೋತಾರ, ಇದೆಲ್ಲನೂ ಕೂಡ ನಿರ್ದೇಶಕರು ನೋಡ್ತಾರೆ. ನಿರ್ದೇಶಕರು ಸುಮ್ಮ ಸುಮ್ಮನೆ ಹೀರೋಯಿನ್ನ Rachita ram ಈ ರೀತಿ ಚೆನ್ನಾಗಿದ್ದಾರೆ, ಓ ಅಂದವಾಗಿದ್ದಾರೆ, ಅಂದವಾಗಿದ್ದ ಮಾತ್ರಕ್ಕೆ ಇವ್ರನ್ನ ತ ತಗೊಬಿಡಲ್ಲ. ಅವರ ಒಂದು ನಟನೆ ಕೂಡ ಒಂದು ಶೈಲಿ ಆ ರೀತಿ ಇದ್ದೇ ಇರುತ್ತೆ ಸಿನಿಮಾ ಇಂಡಸ್ಟ್ರಿಯಲ್ಲಿ. ಯಾಕೆಂದರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಿಕ್ತಂಥ ಒಂದು ಅವಕಾಶವನ್ನು ಯಾರು ಕೂಡ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ಇದೆಲ್ಲ ಕೂಡ ನಿಮಗೂ ಕೂಡ ಗೊತ್ತಿರ್ತಕ್ಕಂಥ ವಿಷಯನೇ ಸ್ನೇಹಿತರೆ. ಎಷ್ಟೋ ಜನಕ್ಕೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಗೊತ್ತಿಲ್ಲ, ಯಾಕೆಂತಂದರೆ ಅವಕಾಶ ಅಂತಂದರೆ ಅವರು ಸಿನಿಮಾ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡಿಲ್ಲದೆ ಇದ್ರೆ ಇರ್ಬೋದು, ಅಂಥವರೆಲ್ಲ ಬೇಕಾದ್ರೆ ಈ ವಿಷಯದಾಗ ಗೊತ್ತಿರಲ್ಲ. ಯಾಕೆಂದರೆ ಇವೆಲ್ಲ ಏನಂತಂದರೆ ಹೋಗ್ತಾ ಹೋಗ್ತಾ ನೀವು ತಿಳ್ಕೊಳ್ಬೇಕಾಗಿರೋ ವಿಷಯ ಅಂದರೆ ತುಂಬ ದೊಡ್ಡದಾಗಿರುತ್ತೆ. ಇಂಥ ವಿಷಯಗಳು ನಾವು ತಿಳ್ಕೊಬೇಕಾದ್ರೆ ಕೆಲವೊಂದು ಸಿನಿಮಾ ಇಂಡಸ್ಟ್ರಿಗೆ ಕಾಲಿಡಬೇಕಾಗುತ್ತೆ. ಈಗಂತೂ ಸೋಷಿಯಲ್ ಮೀಡಿಯಾದಲ್ಲಂತೂ ತುಂಬ ಚರ್ಚೆ ಆಗುತ್ತೆ, ಸಿನಿಮಾಗಳ ಅವಕಾಶ ಅಂತೂ ತುಂಬ ಸಿಕ್ಕೇ ಸಿಗುತ್ತೆ ಅಂತ ಕೂಡ ಚಾನ್ಸ್ ಇದೆ ಬನ್ನಿ ಅಂತೆಲ್ಲ ಕರೀತಾ ಇರ್ತಾರೆ. ಬಟ್ ಆದರೂ ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಂತೂ ಇಂಥ ಒಂದು ಪ್ರಕರಣ ತುಂಬ ಕೆಟ್ಟದ್ದು ಅನಿಸುತ್ತೆ. ಅಂದರೆ ಚಾನ್ಸ್ ಇದೆ ಮತ್ತು ನಮ್ಮ ಜೊತೆ ನಿರ್ದೇಶಕರ ಜೊತೆ ನಿರ್ಮಾಪಕರ ಜೊತೆ ಮಲಗಬೇಕು, ಈ ರೀತಿ ಎಲ್ಲ ವಿಷಯಗಳೆಲ್ಲ ಬಂದಾಗ ದಯವಿಟ್ಟು ತುಂಬ ಅದೆಲ್ಲ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಕೆಡಿಸ್ಬೇಡಿ ನಿಜವಾಗ್ಲೂ. ಯಾಕೆಂತಂದರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದೆಲ್ಲ ನಡೀತಕ್ಕಂಥದ್ದು ಸಹಜ. ಆದರೆ ಅದೆಲ್ಲ ಯಾರೋ ಒಬ್ಬರು ಇಬ್ಬರು ಮಾಡೋ ತಪ್ಪಿಂದ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ತುಂಬ ಕೆಟ್ಟ ಹೆಸರಾಗುತ್ತೆ. ಬಟ್ ಈ ವಿಚಾರವಾಗಿ ಸದ್ಯಕ್ಕಂತೂ ಬುಲ್ಬುಲ್ ಪಿಕ್ಚರ್ ಯಾಕೆ ಕೈ ಬಿಟ್ಟೋಯ್ತು ಪವಿತ್ರ ಗೌಡ ಅವ್ರನ್ನ, ನಿಮಗೆ ಸುದ್ದಿ ಆಗಲೇ ಮೊದಲೇ ತಿಳಿಸ್ಬಿಟ್ಟೆ ನೋಡಿ. ಯಾಕೆಂತಂದರೆ ಅವ್ರ ಗಂಡ ಅಂತೂ ಮೊದಲೇ ಈ ರೀತಿ ಗಂಡ ಹೆಂಡತಿ ಬೇರೆ ಆಗಿದ್ರು, ಮತ್ತು ಈ ರೀತಿ ಗಂಡ ಹೆಂಡತಿ ಸಂಸಾರದಲ್ಲಿ ಕೂಡ ಹಿಂಗೆ ನೋಡಿ ಅವ್ರು ನಮ್ಮ ಪದೇ ಪದೇ ಹೀರೋಯಿನ್ ಕರ್ಕೊಂಡ್ರೆ ಅವ್ರ ಮಧ್ಯದಲ್ಲಿ ಕೂಡ ಇನ್ನೂ ಬಿರುಕು ಬೀಳುತ್ತೆ ಅಂತ ಕೂಡ ಒಂದು ವಿಷಯ ಹೇಳಿದೆ. ಅದು ಬಿಟ್ಟರೆ ಲಾಸ್ಟ್ ಟೈಮ್ ಕೂಡ ಏನಂತಂದರೆ ಅವರು ಕೂಡ ಸಾಲು ಸಾಲು ಸೋಲನ್ನು ಕಂಡಿದ್ರು. ಸೋಲು ನೋಡಿ, ಸಿನಿಮಾದಲ್ಲಿ ಸೋಲು ಗೆಲುವು ಸಹಜ ಇದ್ದದ್ದೇ ನೋಡಿ. ಆ ಟೈಮಲ್ಲಿ ಸಾರಥಿ ಸಿನಿಮಾ ಕೂಡ ತುಂಬ ದೊಡ್ಡ ಹಿಟ್ಟಾಗಿತ್ತು. ಸಾರಥಿ ಸಿನಿಮಾ ನೀವು ನೋಡಿ ನೋಡಿರ್ಬೋದು, darshan ಸರ್ದಂತೂ ಎರಡು ಸಾವಿರದ ಹನ್ನೊಂದರಲ್ಲಿ ತುಂಬ ದೊಡ್ಡ ಸದ್ದು ಮಾಡಿ ನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬುಲ್ಬುಲ್ ಪಿಕ್ಚರ್ ಬಂದಿತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಬುಲ್ಬುಲ್ ಪಿಕ್ಚರ್ ಬಂದಾಗ Rachita ram ಅವರೇನು ಅಂತ ಏನು ದೊಡ್ಡ ಹೀರೋಯಿನ್ ಏನಿರಲ್ಲ, ಒಂದು ಸಣ್ಣ ಪುಟ್ಟ ಸೀರಿಯಲ್ ಪಾತ್ರಗಳಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಹೀರೋಯಿನ್ ಪಾತ್ರಗಳಲ್ಲಿ ಕೂಡ ಕಾಣಿಸ್ಕೊಂಡಿದ್ರಷ್ಟೇ. ಆದರೆ ಬುಲ್ಬುಲ್ ಹಿಟ್ಟಾದ್ಮೇಲೆ the Rachita ram ಅವ್ರಿಗೆ ತುಂಬ ದೊಡ್ಡ ದೊಡ್ಡ ಅವಕಾಶಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು. ಯಾಕೆಂತಂದರೆ Rachita ram ಅವರು ನೀವು ನೋಡಿರ್ಬೋದು, ರನ್ನ ಪಿಕ್ಚರಲ್ಲಂತೂ ತುಂಬ ಹಿಟ್ಟಾಯ್ತು ಹಿಟ್ಟಾಗ್ತಾರೆ. ಅದು ಬಿಟ್ಟರೆ darshan ಸರ್ ಸಿನಿಮಾಗಳಲ್ಲೇ ಜಾಸ್ತಿ ಅವರು ಬೆಳೆದಕ್ಕಂಥದ್ದು. ಅದು ಬಿಟ್ಟರೆ ಬೇರೆ ಬೇರೆ ನಟರ ಜೊತೆ ಅವಕಾಶಗಳಂತೂ ಸಿಕ್ತಾಗಂತೂ ತುಂಬ ಯೂಸ್ ಮಾಡ್ಕೊಂಬಿಟ್ರೆ ಬೆಳೆದು ಬಿಟ್ರಂತೂ ತುಂಬ ಖುಷಿನೇ, ಇಲ್ಲ ಅಂತಲ್ಲ. ಯಾಕೆಂತಂದರೆ ಒಬ್ಬೊಬ್ರಿಗೆ ಒಂದೊಂದು ಅವಕಾಶ ಎಲ್ಲರೂ ಕೂಡ ಸಿಗಲ್ಲ. ಇದೆಲ್ಲ ಕೂಡ ಎಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ವಿಷಯನೇ. ಎಷ್ಟೋ ಜನಗಳು ಅವಕಾಶವನ್ನು ಸಿಕ್ಕದನ್ನ ಬಳಸ್ಕೊಳ್ಳಲ್ಲ, ಸಿಗ್ಲಿ ಸಿಗದೇ ಇದ್ದಾಗ ಮುಂದೆ ಬಂದು ಯೋಚನೆ ಮಾಡ್ತಾರೆ, ನೆಕ್ಸ್ಟು ಇಂಥ ಅವಕಾಶಗಳನ್ನ ಮಿಸ್ ಮಾಡ್ಕೊಬಿಟ್ನಲ್ಲ, ನೆಕ್ಸ್ಟು ಒಂದು ಹತ್ತು ಹತ್ತು ವರ್ಷ ಹದಿನೈದು ವರ್ಷ ಆದಮೇಲೆ ಓ ಹಿಂದೆ ನಾನು ಈ ರೀತಿ ಮಾಡಬೇಕಾಗಿತ್ತು, ಇಂಥ ಅವಕಾಶ ಸಿಕ್ಕಿದಾಗ ನಾನು ಬಳಸ್ಕೋಬೇಕಾಗಿತ್ತು ಅಂತದೆಲ್ಲ ಯೋಚನೆ ಮಾಡ್ತಾರೆ. ಬಟ್ ಆದರೂ ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅವಕಾಶ ಸಿಕ್ಕ ಮೇಲೆ ಬಿಡಬಾರ್ದು ದಯವಿಟ್ಟು. ಯಾಕೆ ಅಂತಂದರೆ ಇಂಥ ಅವಕಾಶಗಳು ಮತ್ತೆ ಇನ್ನೆಲ್ಲೂ ಸಿಗಲ್ಲ. ಸ ಅದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಅಂತಲ್ಲ, ಯಾವುದೇ ಇಂಡಸ್ಟ್ರಿಯಲ್ಲಿ ಒಂದೊಂದು ಅವಕಾಶಗೋಸ್ಕರ ಕಾಯ್ತಾ ಇರ್ತೀವಿ, ಅದು ಸಿಕ್ಕಿದ್ರೆ ಸಾಕು. ಏನೋ ಅಂತಾರಲ್ಲ, ಒಂದು ಕೈಗೆ ಬಂದು ತುತ್ತು ಬಾಯಿಗೆ ಬರಲ್ಲ ಅಂತ, ಆ ಮಾತಂತೂ ಗಾದೆ ಮಾತಂತೂ ನಿಜ. ಅದು ಬಂದು ತುತ್ತನ್ನ ನಾವು ಬಳಸ್ಕೊಂಡ್ಬಿಡ್ಬೇಕು. ಯಾಕೆ ಅಂತಂದರೆ ಅಂಥ ಟೈಮ್ ನಮಗೆ ಇನ್ನೊಂದು ಸಲ ಸಿಗೋದೇ ಇಲ್ಲ. ಅದು ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡಿರ್ತಕ್ಕಂಥದ್ದು. ನೋಡಿ, ಪವಿತ್ರ ಗೌಡವ್ರಿಗೂ ಕೂಡ ಸಿನಿಮಾ ಎಲ್ಲ ಯಾವ ರೀತಿ ಕೈ ಬಿಟ್ಟೋಯ್ತು ಅಂತ. ಸಿನಿಮಾ ಇಂಡಸ್ಟ್ರಿಯಲ್ಲಂತೂ ತುಂಬ ಬೆಳೆದಿದ್ದು ಅಂದರೆ ತುಂಬ ಅಷ್ಟೇನು ಬೆಳೆದಿರಲಿಲ್ಲ, ತುಂಬ ಸಾಲು ಸಾಲು ಸೋಲನ್ನು ಕಂಡಿದ್ರು. ಅದರಿಂದ ತುಂಬ ಸಿನಿಮಾ ಇಂಡಸ್ಟ್ರಿಯನ್ನು ಕೈ ಬಿಡಬೇಕಾಗಿ ಬಂತು ಅವರು. ಅದರಿಂದ ತುಂಬ ಅಂದರೆ ಸ್ಟಾರ್ಟಿಂಗಲ್ಲಿ bul bul ಚಾನ್ಸನ್ನು ಕೂಡ ಕಳ್ಕೋಬೇಕಾಗಿ ಬಂತು ಅಂತ ಕೂಡ darshan ಸರ್ ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. Thank you.